ನವದುರ್ಗೆಯರು ಕಾತ್ಯಾಯಿನಿ ದೇವಿ. ಚಂದ್ರಹಾಸೋಜ್ವಲಾಕಾರ ಶಾರ್ದೂಲವರ ವಾಹನ ಕಾತ್ಯಾಯಿನಿ ಶುಭಂ ದದ್ಯಾದ್ದೇವಿ ದಾನವಘಾತಿನಿ. ನವದುರ್ಗೆಯರಲ್ಲಿ ಆರನೆಯ ದಿನ ಕಾತ್ಯಾಯಿನಿಯ ಅವತಾರವನ್ನು ಪೂಜಿಸಲಾಗುತ್ತದೆ. ನವರಾತ್ರಿಯ ಉಪಾಸನೆಯಲ್ಲಿ ಆರನೆಯ ದಿನ ಈ ದೇವಿಯ ಉಪಾಸನೆ ಮಾಡಲಾಗುತ್ತದೆ. ಇವಳಿಗೆ ಕಾತ್ಯಾಯಿನಿ ಎಂದು ಹೆಸರಿಟ್ಟ ಕಥೆ ಈ ರೀತಿ ಇದೆ. ಕಥಾ ಎಂಬ ಒಬ್ಬ ಮಹಾನ್ ಋಷಿ ಇದ್ದರು. ಅವರ ಪುತ್ರನ ಹೆಸರು ಕಾತ್ಯ. ಇದೇ ಕಾತ್ಯನ ಗೋತ್ರದಲ್ಲೇ ವಿಶ್ವ ಪ್ರಸಿದ್ಧ ಮಹರ್ಷಿಗಳಾದ ಕಾತ್ಯಾಯನರು ಹುಟ್ಟಿದರು. ಇವರು ಭಗವತಿ ಪರಮಾಂಬಿಕೆಯ ಉಪಾಸನೆ ಮಾಡುತ್ತಾ ಅನೇಕ ವರ್ಷಗಳು ಕಠಿಣ ತಪಸ್ಸನ್ನಾಚರಿಸಿದರು. ಭಗವತಿಯೇ ತಮಗೆ ಪುತ್ರಿಯಾಗಿ ಅವತರಿಸಬೇಕೆಂಬ ಇಚ್ಛೆ ಅವರಿಗಿತ್ತು. ಭಗವತಿಯು ಅವರ ಪ್ರಾರ್ಥನೆಯನ್ನು ಪೂರೈಸಿದಳು. ಕೆಲವು ಕಾಲಗಳ ನಂತರ ಮಹಿಷಾಸುರನ ದುಷ್ಟ ಕೃತ್ಯಗಳು ಭೂಮಿಯಲ್ಲಿ ಹೆಚ್ಚಾದಾಗ ಬ್ರಹ್ಮ, ವಿಷ್ಣು, ಮಹೇಶ್ವರ ಸಕಲ ದೇವತೆಗಳು ತಮ್ಮ ತೇಜಸ್ಸಿನ ಅಂಶದಿಂದ ಮಹಿಷಾಸುರನ ವಿನಾಶಕ್ಕಾಗಿ ಒಬ್ಬ ದೇವಿಯನ್ನು ಸೃಷ್ಟಿಸಿದರು. ಮಹರ್ಷಿ ಕಾತ್ಯಾಯನರು ಈ ಶಕ್ತಿಗೆ ಮೊದಲ ಪೂಜೆ ಮಾಡಿದರು. ಆದ್ದರಿಂದ ಇವಳನ್ನು ಕಾತ್ಯಾಯಿನಿ ಎಂದು ಕರೆದರು. ಮಹರ್ಷಿ ಕಾತ್ಯಾಯನರ ಪುತ್ರಿಯಾಗಿ ಜನಿಸಿದಳು ಎಂದು ಮತ್ತೊಂದು ಕಥೆಯಲ್ಲಿ ಹೇಳಲಾಗುತ್ತದೆ. ಭಾದ್ರಪದ ಕೃಷ್ಣ ಚತುರ್ದಶಿಯಂದು ಇವಳು ಆವಿರ್ಭವಿಸಿ ಅಶ್ವಿನಿ ಶುಕ್ಲ ಸಪ್ತಮಿ, ಅಷ್ಟಮಿ, ನವಮಿಯ ಮೂರು ದಿನ ಕಾತ್ಯಾಯನ ಋಷಿಯ ಪೂಜೆಯನ್ನು ಸ್ವೀಕರಿಸಿ ದಶಮಿಯಂದು ಮಹಿಷಾಸುರನನ್ನು ವಧಿಸಿದಳು. ಜಗನ್ಮಾತೆ ಕಾತ್ಯಾಯಿನಿಯು ಅಮೋಘವಾದ ಫಲವನ್ನು ನೀಡುವವಳಾಗಿದ್ದಾಳೆ. ಕೃಷ್ಣನನ್ನು ಪತಿಯಾಗಿ ಪಡೆಯಲು ಗೋಪಿಕೆಯರು ಕಾಳಿಂದಿ ಯಮುನೆಯ ತೀರದಲ್ಲಿ ಕಾತ್ಯಾಯಿನಿಯನ್ನು ಪೂಜಿಸಿದರು. ಇವಳು ಭೂಮಂಡಲದ ಅಧಿಷ್ಠಾತ್ರಿ ದೇವಿಯಾಗಿ ಪ್ರತಿಷ್ಠಿತಳಾಗಿದ್ದಾಳೆ. ಇವಳ ಸ್ವರೂಪವು ದಿವ್ಯವಾಗಿದೆ. ಇವಳ ಬಣ್ಣವು ಬಂಗಾರದಂತೆ ಹೊಳೆಯುತ್ತಿರುತ್ತದೆ. ಇವಳಿಗೆ ನಾಲ್ಕು ಭುಜಗಳಿವೆ. ಬಲಗಡೆಯ ಮೇಲಿನ ಕೈಯಲ್ಲಿ ಅಭಯ ಮುದ್ರೆ, ಕೆಳಗಿನ ಕೈಯಲ್ಲಿ ವರಮುದ್ರೆ, ಎಡಗಡೆಯ ಮೇಲಿನ ಕೈಯಲ್ಲಿ ಖಡ್ಗವಿದೆ, ಕೆಳಗಿನ ಕೈಯಲ್ಲಿ ಕಮಲ ಪುಷ್ಪವಿದೆ. ಇವಳ ವಾಹನ ಸಿಂಹ. ಕಾತ್ಯಾಯಿನಿಯ ಉಪಾಸನೆಯ ಮೂಲಕ ಮನುಷ್ಯನಿಗೆ ಸುಲಭವಾಗಿ ಅರ್ಥ, ಧರ್ಮ, ಕಾಮ, ಮೋಕ್ಷವೆಂಬ ನಾಲ್ಕು ಫಲಗಳು ಪ್ರಾಪ್ತಿಯಾಗುತ್ತದೆ. ಅವನು ಈ ಲೋಕದಲ್ಲಿದ್ದರೂ ಕೂಡ ಅಲೌಕಿಕ ತೇಜಸ್ಸಿನ ಪ್ರಭಾವವನ್ನು ಪಡೆಯುತ್ತಾನೆ. ಅವನ ರೋಗ, ಶೋಕ, ಸಂತಾಪ, ಭಯ ಮುಂತಾದವುಗಳು ಸಂಪೂರ್ಣವಾಗಿ ನಾಶವಾಗುತ್ತವೆ. ಜನ್ಮ ಜನ್ಮಾಂತರದ ಪಾಪಗಳನ್ನು ನಾಶ ಮಾಡಲು ಕಾತ್ಯಾಯನಿಯ ಉಪಾಸನೆಗಿಂತ ಸುಗಮ ಹಾಗೂ ಸರಳವಾದ ಮಾರ್ಗವು ಬೇರೊಂದಿಲ್ಲ. ಇವಳ ಉಪಾಸಕ ಯಾವಾಗಲೂ ಅವಳ ಸಾನ್ನಿಧ್ಯದಲ್ಲಿದ್ದು ಪರಮಪದದ ಅಧಿಕಾರಿಯಾಗುತ್ತಾನೆ. ಆದ್ದರಿಂದ ನಾವು ಸರ್ವಭಾವದಿಂದ ಜಗನ್ಮಾತೆಗೆ ಶರಣಾಗಿ ಅವಳ ಪೂಜೆ ಉಪಾಸನೆಯಲ್ಲಿ ಕಾರ್ಯತತ್ಪರರಾಗಿರಬೇಕು. ನವರಾತ್ರಿಯ ದುರ್ಗಾ ಪೂಜೆಯ ಆರನೇ ದಿನ ಇವಳ ಸ್ವರೂಪದ ಉಪಾಸನೆ ಮಾಡಲಾಗುತ್ತದೆ. ಅಂದು ಸಾಧಕನ ಮನಸ್ಸು ಆಜ್ಞಾಚಕ್ರದಲ್ಲಿ ನೆಲೆಗೊಳ್ಳುತ್ತದೆ. ಯೋಗ ಸಾಧನೆಯಲ್ಲಿ ಈ ಆಜ್ಞಾಚಕ್ರದ ಸ್ಥಾನ ಅತ್ಯಂತ ಮಹತ್ವಪೂರ್ಣವಾಗಿದೆ. ಈ ಚಕ್ರದಲ್ಲಿ ಸ್ಥಿತವಾದ ಮನಸ್ಸುಳ್ಳ ಸಾಧಕನು ತಾಯಿ ಕಾತ್ಯಾಯಿನಿಯ ಚರಣಗಳಲ್ಲಿ ತನ್ನ ಸರ್ವಸ್ವವನ್ನೂ ಅರ್ಪಿಸಿಕೊಳ್ಳುತ್ತಾನೆ. ಪೂರ್ಣವಾಗಿ ಆತ್ಮ ಸಮರ್ಪಣೆ ಮಾಡುವ ಇಂತಹ ಭಕ್ತನಿಗೆ ಸಹಜ ಭಾವದಿಂದ ಕಾತ್ಯಾಯಿನಿ ದೇವಿಯ ದರ್ಶನ ಪ್ರಾಪ್ತವಾಗುತ್ತದೆ. ನಮ್ಮ ಜೀವನದ ಇಹಪರ ಏಳಿಗೆಗೆ, ಲೌಕಿಕ ಅಲೌಕಿಕ ಜೀವನದ ಉನ್ನತಿಗೆ ಪ್ರೇರಕಳು ಪೋಷಕಳೂ ಆಗುವಂತೆ ಕಾತ್ಯಾಯಿನಿ ದೇವಿಯ ಅನುಗ್ರಹವನ್ನು ಬೇಡೋಣ. ಇಲ್ಲಿಗೆ ಆರನೇ ದಿನದ ಪಾರಾಯಣವು ಸಮಾಪ್ತಿಯಾಯಿತು. ಏತತೆ ವದನಂ ಸೌಮ್ಯಂ ಲೋಚನತ್ರಯಭೂಷಿತಂ ಪಾತು ನಃ ಸರ್ವಭೀತಿಭ್ಯಃ ಕಾತ್ಯಾಯಿನಿ ನಮೋಸ್ತುತೆ.